ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಮರೆಯ ಮಾತಂತಿರಲಿ ಸಾಕದ ಮರೆದು ಕಳೆ ಮಾನಿನಿಯರಿಚ್ಛೆಯನರಿಯದವನು ಸುರೇಂದ್ರನಾಗಲಿ ಚಂದ್ರನಾಗಲಿ. ಮಾನಿನಿಯರಿಚ್ಛೆಯನರಿಯದವನು ಸುರೇಂದ್ರನಾಗಲಿ ಚಂದ್ರನಾಗಲಿ. ಕುರಿಕಣ ಫಡಾಕೋಳ ನೀನೆಂತರಿವೆಯನೆ ನಡನಡುಗಿ ಕೈ ಮುಗಿದೆರಗಿ ಮಗುಳಿ ಮಾತನೆಂದನು ಪಾರ್ಥನೂರ್ವಶಿಗೆ.
ಈಗ ಹೇಳ್ತಾ ಇದ್ದಾಳೆ, ಮರೆಯ ಮಾತಂತಿರಲಿ. ಈಗ ಇದು ಆ ಸಂಬಂಧ ಈ ಸಂಬಂಧ ಪೂರ್ವಜನನಿ ಆ ಮಾತೆಲ್ಲ ಇರಲಿ ನೋಡು, ಅದೆಲ್ಲ ಈಗ ವಿಚಾರ ಅಲ್ಲ. ಒಂದೇ ಮಾತು ಹೇಳೋದು ಕೇಳಿಲಿ. ಮಾನಿನಿಯರಿಚ್ಛೆಯ ನರಿಯದವನು ಯಾರೋ ಸ್ತ್ರೀಯರ ಒಂದು ಅಭಿಪ್ರಾಯವೇನೋ, ಅವರು ಯಾತಕ್ಕೋಸ್ಕರ ಬಂದಿದ್ದಾರೆ, ಅವರ ಇಚ್ಛೆಯನ್ನು ಹೇಗೆ ಸಲ್ಲಿಸಬೇಕು, ಅವರ ಮನಸ್ಸಲ್ಲಿ ಏನು ಅಪೇಕ್ಷೆ ಇಲ್ಲ ಅಂತ ಅಪೇಕ್ಷೆ ಇದೆ ಅಂತ ತಿಳ್ಕೊಳ್ಳದೇ ಇರೋನು ಇದಾನಲ್ಲ, ಅವನು ಸಾಕ್ಷಾತ್ ದೇವೇಂದ್ರ ಇರಬಹುದು ಅಥವಾ ಲೋಕಕ್ಕೆ ಆಹ್ಲಾದ ಕೊಡೋ ಚಂದ್ರ ಇರಬಹುದು. ಕುರಿ ಅಂತಂತೀವಿ ನಾವನನ್ನ. ಹೆಂಗಸರ ಒಂದು ಮನಸ್ಸಿನ ಆ ಭಾವವನ್ನು ಅರಿಕೊಳ್ಳದೆ ಇರೋನು ಯಾರಿದ್ದಾರೆ ಅವನು ಸಾಕ್ಷಾತ್ ಕುರಿ ಅವನು. ಲೇ ಮೂರ್ಖ, ನೀನು ಹೇಗೋ ತಿಳ್ಕೊತೀಯ ಇದನ್ನೆಲ್ಲ, ಏನೇನು ಮಾತಾಡ್ತೀಯಲ್ಲ ಅಂತ ಹೇಳ್ಬಿಟ್ಟು ಊರ್ವಶಿ ಬಹಳ ತೀಕ್ಷ್ಣವಾಗಿ ಹೇಳೋಣ. ಅರ್ಜುನನಿಗೆ ಮೈಯೆಲ್ಲ ರೋಮಾಂಚನವಾಗಿಬಿಟ್ಟು ನಡುಕ ಬಂದ್ಬಿಡ್ತಂತೆ. ನಡುಕ ಬಂದ್ಬಿಟ್ಟು ಕೈ ಮುಗೀತಾ ಇದ್ದಾನೆ, ಅಮ್ಮ ಏನು ಹೇಳ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಬಹಳ ವಿನಯದಿಂದ ಮತ್ತು ಊರ್ವಶಿಗೆ ಹೇಳ್ತಾ ಇದ್ದಾನೆ.
ಇದು ಮನುಷ್ಯ ಶರೀರ ತದ್ಧರ್ಮದಲ್ಲಿ ತನ್ನವಸಾನ ಪರ್ಯಂತ ಇದರಳು ಅವ್ಯಭಿಚಾರದಲ್ಲಿ ವರ್ತಿಸಿದ ಬಳಿಕಿನಲಿ ತ್ರಿದಶರಲ್ಲಿಗೆ ಬಂದರು. ಆ ಮಾರ್ಗದಲ್ಲಿ ನಡೆವುದು ದೇವತಾ ದೇಹದಲ್ಲಿ. ತ್ರಿದಶರಲ್ಲಿಗೆ ಬಂದರು. ಆ ಮಾರ್ಗದಲ್ಲಿ ನಡೆವುದು ದೇವತಾ ದೇಹದಲ್ಲಿ ಬಲವತ್ತರವು ದೇಹ ವಿಶೇಷ ವಿಧಿಯಂದ.
ಅಮ್ಮ, ನೀವು ಹೇಳಿದ್ದೆಲ್ಲ ನಿಜ. ನೀವು ಹೇಳಿದ್ದು ಯಾರು ಬಂದರೂ ಕೂಡ ಎಲ್ಲರನ್ನೂ ನಾವು ಉಪಚಾರ ಮಾಡ್ತೀವಿ ಅಂತಂದ್ರಿ. ಆದರೆ ಅಮ್ಮ, ಇದು ಮನುಷ್ಯ ಶರೀರ. ನಾನು ಶರೀರ ತ್ಯಾಗವಾದ್ಮೇಲೆ ನನ್ನ ಪುಣ್ಯಕರ್ಮ ವಿಶೇಷದಿಂದ ಈ ದೇವಲೋಕಕ್ಕೆ ಬಂದಿಲ್ಲ. ನಾನು ಮನುಷ್ಯನಾಗಿಯೇ ಸಶರೀರನಾಗಿಯೇ ನಾನು ದೇವಲೋಕಕ್ಕೆ ಬಂದಿದ್ದೀನಿ. ಆದ್ದರಿಂದ ನಮ್ಮ ಮನುಷ್ಯ ಲೋಕದಲ್ಲಿ ಯಾವ ಒಂದು ವಿಧಿ ಪ್ರತಿಷೇಧಗಳಿದೆ, ಯಾವುದು ಕರ್ತವ್ಯ ಕರ್ತವ್ಯ ಇದೆ, ಆ ಮನುಷ್ಯ ಧರ್ಮಕ್ಕೆ ತಕ್ಕಂತೆ ನಾನು ನಡಿಬೇಕು. ಎಲ್ಲಿ ತನಕ ಅಂದರೆ ಅವಸಾನ ಪರ್ಯಂತ ಅಂತ. ಈ ಶರೀರ ನಾಶವಾಗುವವರಿಗೆ, ಸಾಯೋವರೆಗೂ ಕೂಡ ಅವ್ಯಭಿಚಾರದಲ್ಲಿ ವರ್ತಿಸಬೇಕು. ಯಾವುದೇ ಒಂದು ವ್ಯತ್ಯಾಸವಿಲ್ಲದೆಯೇ, ವಂಚನೆ ಇಲ್ಲದೆಯೇ, ಒಂದು ದೋಷವಿಲ್ಲದೇನೆ ನಾನು ವರ್ತಿಸಬೇಕು. ಹಾಗೆ ನಮ್ಮ ಪೂರ್ವಿಕರೆಲ್ಲರೂ ಕೂಡ ಧರ್ಮ ಮಾರ್ಗದಲ್ಲಿ ಏನು ವ್ಯತ್ಯಾಸವಿಲ್ಲದೆ ಬಹಳ ಶಿಸ್ತಾಗಿ ವ್ಯವಹಾರ ಮಾಡಿದರು. ಆಮೇಲೆ ಅವರೆಲ್ಲ ತಮ್ಮ ಪುಣ್ಯಕರ್ಮ ವಿಶೇಷದಿಂದ ದೇವಲೋಕಕ್ಕೆ ಬಂದರು. ಬಂದ ಮೇಲೆ ಅವರು ದೇವತಾ ಶರೀರಕ್ಕೆ ತಕ್ಕಂತೆ ಆ ಮಾರ್ಗದಲ್ಲಿ ನಡೆದ್ರು. ಅಮ್ಮ, ನೀವು ಹೇಳಿದ ಎಲ್ಲವೂ ಕೂಡ ಆಯಾ ದೇಹ ವಿಶೇಷಕ್ಕೆ ಸೇರಿರುತ್ತೆ. ನಾನು ಮನುಷ್ಯನ ಕೂತ್ಕೊಂಡ್ಬಿಟ್ಟು ನಾನು ದೇವತಾ ಸ್ತ್ರೀ ದೇವತಾ ಪುರುಷರಂತೆ ನಡ್ಕೊಳ್ಬೇಕು ಅಂದ್ರೆ ಅದು ಎಲ್ಲಿಂದ ಸಾಧ್ಯವಾಗುತ್ತೆ? ನಾನು ಮಾಡೋದು ತಪ್ಪು. ಯಾಕೆ ಅಂದ್ರೆ ನನಗೆ ಅದರಿಂದ ದೋಷ ಬರುತ್ತೆ. ನನಗೆ ಮನುಷ್ಯ ಶರೀರದಲ್ಲಿ ಅಭಿಮಾನವಿದೆಯೇ ಹೊರತು ನನಗೆ ದೇವಲೋಕಕ್ಕೆ ಬಂದ ಮಾತ್ರಕ್ಕೆ ನಾನು ದೇವತಾ ಪುರುಷ ಅಂತ ನನಗೆ ಭಾವವಿಲ್ಲ. ಹಾಗಿಲ್ಲದೆ ಇದ್ಮೇಲೆ ಮನುಷ್ಯನಂತೆ ನಡ್ಕೊಳ್ಳೋದೇ ನನ್ನ ಕರ್ತವ್ಯ ಅಂತ ಹೇಳ್ಬಿಟ್ಟು ಅವನು ಶಾಸ್ತ್ರಾರ್ಥವನ್ನು ಶುರು ಮಾಡ್ದ. ಅಂದ್ಕೂಡ್ಲೆ ಅವಳಿಗೆ ಸಿಟ್ಟು ಬಂದ್ಬಿಡ್ತು. ಅಬ್ಬಬ್ಬಬ್ಬಬ್ಬಬ್ಬ, ಬಹಳ ಶಾಸ್ತ್ರಾರ್ಥವನ್ನು ಮಾಡ್ಕೋತೀಯಪ್ಪ ನೀನು.
ಅಹುದಹುದಲೇ ಅಹುದಹುದಲೇ ಶ್ರೌತ ಪಥದಲ್ಲಿ ಬಹಿರಿ ನೀವೇ ಸ್ಮಾರ್ತವಿಧಿ ಸನ್ನಿಹಿತರು.
ಎಂಬುದನರಿಯದೆ ಮೂಜಗದ ಜನವೆಲ್ಲ ಮಹಿಳೆಯೊಬ್ಬಳಳು ಐವರೊಡಗೂಡಿಹರು ನೀವೇ ನಲ್ಲಲೇ ನಿಸ್ಪೃಹರು ನೀವು ನಮ್ಮಲ್ಲಿ ಹರಹರ ಎಂದಳಿಂದು ಮುಖಿ.
ಹೌದೌದಪ್ಪ, ಏನು ನಿಮಗೆ ಶ್ರೌತ ಪಥದಲ್ಲೇ ಇದ್ದೀರಿ, ಶ್ರುತಿಯಲ್ಲಿ ಯಾವ ರೀತಿ ಮನುಷ್ಯ ನಡ್ಕೊಳ್ಬೇಕು ಅಂತ ಅದೇ ಮಾರ್ಗದಲ್ಲೇ ನೀವು ನಡೀತಾ ಇದ್ದೀರಿ. ನೀವೇ ಸ್ಮಾರ್ತದಲ್ಲಿ, ಶಾಸ್ತ್ರಗಳಲ್ಲಿ, ಆ ಸ್ಮೃತಿಗಳಲ್ಲೆಲ್ಲ ಏನು ಕರ್ತವ್ಯ ಕರ್ತವ್ಯವನ್ನ, ಧರ್ಮ ಧರ್ಮವನ್ನು ಹೇಳಿದ್ದಾರೆ, ಅದೆಲ್ಲವನ್ನೂ ಕೂಡ ನೀವೇ ನಡೆಸ್ತಾ ಇದ್ದೀರಿ, ಎಲ್ಲವನ್ನೂ ಬಲ್ಲವರಾಗಿದ್ದೀರಿ. ಲೇ, ಮೂರು ಲೋಕದವರಿಗೂ ನೀವು ಯಾರು ಅಂತ ಗೊತ್ತಿಲ್ಲ, ನಿಮ್ಮ ನಡವಳಿಕೆ ಏನು ಅಂತ ಗೊತ್ತಿಲ್ಲ. ಎಲ್ಲಾದರೂ ಶಾಸ್ತ್ರದಲ್ಲಿ ಒಬ್ಬ ಪುರುಷನಿಗೆ ಒಬ್ಬ ಮಹಿಳೆ, ಅಥವಾ ಅಪೇಕ್ಷೆ ಇದ್ರೆ ಅವನು 2-3 ಸ್ತ್ರೀಯರನ್ನ ಮದುವೆಯಾಗಬಹುದು ಅಂತ ಅನುಮತಿ ಇದೆ. ಆದರೆ ಒಬ್ಬ ಮಹಿಳೆಯನ್ನ ಒಂದೇ ಕಾಲದಲ್ಲಿ 5 ಜನ ನಾವು ಪತಿಯರು ಅಂತ ಹೇಳಿ ಮದುವೆ ಮಾಡ್ಕೊಳ್ಳೋದು, ಅವಳ ಜೊತೆಯಲ್ಲಿ ವ್ಯವಹಾರ ಮಾಡೋದು, ನಿನಗೆ ದ್ರೌಪದಿ ಅತ್ತಿಗೆ ಆಗ್ಬೇಕಾ, ಧರ್ಮರಾಜನಿಗೆ ತಮ್ಮನ ಹೆಂಡತಿ ಸೊಸೆಯಾಗ್ಬೇಕಾ, ನಕುಲ ಸಹದೇವರಿಗೆ ಅತ್ತಿಗೆ ಆಗ್ಬೇಕಾ? ಇದೆಲ್ಲ ವಿಚಾರ ಮಾಡಿದಿರಿ ಅಂದ್ರು ಒಬ್ಬ ಸ್ತ್ರೀಯಲ್ಲಿ 5 ಜನರು ಕೂಡ ಇವಳೇ ನಮ್ಮ ಹೆಂಡತಿ, ಇವಳೇ ನಮ್ಮ ಹೆಂಡತಿ ಅಂತ ಹೇಳಿ ವ್ಯವಹಾರ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ನಿಮಗೆ ಯಾವುದೇ ಶಾಸ್ತ್ರದ ಲೋಪ ಕಾಣ್ತಾ ಇಲ್ಲ, ಇದರಲ್ಲಿ ಏನು ತಪ್ಪು ಕಾಣ್ತಾ ಇಲ್ಲ. ನೀನು ಬಹಳ ನಾನು ಶಾಸ್ತ್ರಜ್ಞ, ಶಾಸ್ತ್ರ ಮಾರ್ಗದಲ್ಲಿ ನಡ್ಕೊಳ್ಳೋದನ್ನು ಹೇಳ್ತಾ ಇದೀಯಲ್ಲ, ಅದು ಹೇಳ್ತಾ ಇದ್ದಾರೆ ನಿಸ್ಪೃಹರು ನೀವು ನಮ್ಮಲ್ಲಿ. ನಿನಗೆ ಅಯ್ಯೋ ಅಯ್ಯೋ ನಮ್ಮ ವಂಶದ ಜನನಿ ಇವಳು, ಇವಳು ನಮ್ಮ ದೇವೇಂದ್ರನ ರಾಣಿವಾಸದವಳು, ಇವಳ ವಿಷಯದಲ್ಲಿ ನಾನು ಯೋಚನೆ ಮಾಡೋದಿದೆಯಾ ಅಂತ ಹೇಳ್ಬಿಟ್ಟು ಬಹಳ ಒಂದು ವೈರಾಗ್ಯದಿಂದ ಬಹಳ ಮಾತಾಡ್ತಾ ಇದೆಯಲ್ಲ ಶಿವ ಶಿವ, ಇಂಥ ಮಾತಿಗೆ ಏನು ಅರ್ಥ ಹೇಳಬೇಕೋ ಏನೋ ಅಂತ ಹೇಳಿಬಿಟ್ಟು ಅವಳು ಹಾಸ್ಯ ಮಾಡೋಣ. ಅರ್ಜುನ ವಿನಯದಲ್ಲಿ ಹೇಳ್ತಾ ಇದ್ದಾನೆ, ನಾವು ದ್ರೌಪದಿಯನ್ನು 5 ಜನ ಮದುವೆ ಆಗಿದ್ದೀವಿ, ಆದರೆ ಅದು ನಮ್ಮ ಇಚ್ಛೆಯಲ್ಲ.
ತಾಯನೇ ಮದಲಿ ಒಂದು ಕಮಲದಳಾಯತಾಕ್ಷಿಯ ಕೂಟವೋ ಐವರಿಗಾಯಿತು ಇದು ತಪ್ಪೇನು ಜನನಿಯ ನುಡಿ ಅಲಂಘ್ಯವಲೇ. ಕಾಯ ಸೌಖ್ಯಕ್ಕೆ ಕಾಮ ಸುಖದ ವಿಡಾಯ ತತುವಕೆ ವೇಡೆಗೊಂಡು ನವಾಯಿಯಳಿ ದುರ್ಗತಿಗೆ ದುವ್ವಾಳಿಸುವವ ನಲ್ಲೆಂದ.
ಅಮ್ಮ, ನಾನು ದ್ರೌಪದಿಯನ್ನು ಗೆದ್ಕೊಂಬಂದೆ. ಬಂದಾಗ ನಮ್ಮ ತಾಯಿಗೆ, ಅಮ್ಮ ಇವತ್ತಿನ ಉಪಹಾರವನ್ನು ತಗೊಂಬಂದಿದ್ದೀನಿ, ಇವತ್ತಿನ ಒಂದು ಭಿಕ್ಷೆಯನ್ನು ತಗೊಂಬಂದಿದ್ದೀನಿ ಅಂತ ತಮಾಷೆಯಾಗಿ ಹೇಳಿದೆ. ಹೇಳಿದ ಕೂಡಲೇ ನಮ್ಮ ತಾಯಿ ಏನಂದ್ರು, ಇಲ್ಲಪ್ಪ 5 ಜನರು ಸಮವಾಗಿ ಹಂಚ್ಕೋಬೇಕು ಅಂತಂದ್ರು. ಬಂದ ಕೂಡಲೇ ನೋಡ್ತಾಳೆ ದ್ರೌಪದಿ, ಏನೋ ಇದು ಎಂತಾದ್ ಹೇಳ್ತಾ ಇದೆಯೋ ಅಂತಂದ್ರು. ಅಮ್ಮ ಈಗ ಸಮವಾಗಿ ಹಂಚ್ಕೋಬೇಕು ಅಂದಮೇಲೆ ಈಗ ಹಂಚ್ಕೊಳ್ಳದೆ ಇದ್ರೆ ತಪ್ಪಾಗಲ್ವಾ ಅಂತಂತ ವಿಚಾರ ಶುರುವಾಯಿತು. ಅಷ್ಟೊತ್ತಿಗೆ ವೇದವ್ಯಾಸರು ಬಂದರು. ಬಂದ್ಬಿಟ್ಟು, ಇಲ್ಲ ನಿಮ್ಮ ತಾಯಿ ಹೇಳಿದ ಸರಿಯಾಗಿದೆ, ಅವಳು 5 ಜನರು ಸಮಾನವಾಗಿ ಇವಳ ಜೊತೆಯಲ್ಲಿ ಇರಬೇಕು ಅನ್ನೋದೇ ಶಾಸ್ತ್ರಾರ್ಥವಾಗಿದೆ. ಈ ದ್ರೌಪದಿಯ ಪೂರ್ವಜನ್ಮದ ಆ ಪ್ರಸಂಗವೂ ಹಾಗೆ ಬರುತ್ತೆ. ಆದ್ದರಿಂದ ನೀವು ಮಾತೃವಿನ ಆಜ್ಞೆಯಂತೆ ಇವಳ ಜೊತೆಯಲ್ಲಿ 5 ಜನರು ಇರೋದ್ರಲ್ಲಿ ಯಾವುದೇ ಒಂದು ಶಾಸ್ತ್ರದ ದೋಷವೂ ಬರೋದಿಲ್ಲ ಅಂತ ಹೇಳಿಬಿಟ್ಟು ವೇದವ್ಯಾಸರು ಹೇಳಿದರು. ಹೀಗೆ ತಾಯಿಯ ಅಪ್ಪಣೆಯಂತೆ ನಾವು ಅವತ್ತು ದ್ರೌಪದಿಯನ್ನು 5 ಜನರ ಮದುವೆಯಾಗ್ಬಿಟ್ಟು ಅವಳ ಒಂದು ಜೊತೆಯಲ್ಲಿ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಒಂದು ಮಾತು ಹೇಳ್ತೀನಿ ಕೇಳು, ಜನನಿಯ ನುಡಿ ಅಲಂಘ್ಯವಲೆ, ಮಾತೃದೇವೋ ಭವಾನ್ ಶಾಸ್ತ್ರ ಹೇಳುತ್ತೆ. ತಾಯಿ ಅಂದರೆ ದೇವತಾ ಸಮಾನ ಅಂತ, ಗುರುಸ್ಥಾನ ಅಂತ ಹೇಳುತ್ತೆ. ಹಾಗಿರ್ಬೇಕಾದ್ರೆ ತಾಯಿಯ ಮಾತನ್ನು ಮೀರೋದು ಅನ್ನೋದು ಯಾವತ್ತೂ ಸರಿಯಲ್ಲ. ಹಾಗೇನಲ್ವಮ್ಮ? ನೋಡು, ಈ ಮಾತಿಗೂ ನಿನ್ನ ಜೊತೆಯಲ್ಲಿರೋದಕ್ಕೂ ಸಂಬಂಧವನ್ನು ನೀನು ತರಬಾರ್ದು. ಯಾಕೆಂದರೆ ಈ ಶರೀರದ ತಾತ್ಕಾಲಿಕ ಸುಖಕ್ಕೆ, ಈ ಒಂದು ಕಾಮದ ಒಂದು ಸುಖಕ್ಕೆ, ಭಾಗವತಕಾರ ಹೇಳ್ತಾರೆ, ಮೈಯಲ್ಲಿ ತುರುಕಿ ಆಗತ್ತಲ್ಲ, ಆ ರೀತಿ ಕಾಮ ಅನ್ನೋದು ಒಂದು ನಿಮಿಷ ಸಹಿಸ್ಕೋಬಹುದು ಅಂತ ಹೀಗೆ ಅಲ್ಲಿ ಹೇಳ್ತಾ ಇದ್ದಾನೆ. ಈ ಕಾಮ ಸುಖದ ವಿಡಾಯ ತತ್ವಕ್ಕೆ ವೇಡೆಗೊಂಡು ಅಂತ. ಈ ಕಾಮಕೇಳಿಯ ಆ ವಿಡಾಯ ಅಂತಂದ್ರೆ ಮಾಯೆ ಅಂತ, ಅದರ ಒಂದು ಬೆಡಗು ಅಂತ. ಅದಕ್ಕೆ ನಾವು ವೇಡೆಗೊಳ್ಳೋದು ಅಂದ್ರೆ ಅದಕ್ಕೆ ಸಿಕ್ಕಾಕೊಳ್ಳೋದು. ಅದಕ್ಕೆಲ್ಲರೂ ಸಿಕ್ಕಾಕೊಳ್ಳೋದಿದೆಯಾ? ಒಂದು ಕ್ಷಣಿಕವಾದಂತಹ ಕಾಮಸುಖಕ್ಕೆ, ಅದರ ಕಾಮಾತುರತಕ್ಕೆ ಆತುರತೆಗೆ ಸಿಕ್ಕಾಕೊಂಡ್ಬಿಟ್ಟು ನಾವು ಅಕಾರ್ಯವನ್ನು ಮಾಡಿದರೆ ಅದರಲ್ಲಿ ಏನಾಗುತ್ತೆ ಅಂತಂದರೆ ನಾವು ಸ್ವಚ್ಛಂದವಾಗಿ ಮಾಡಿಬಿಡ್ಬೋದು, ಧೈರ್ಯವಾಗಿ ನನಗೇನು ಅಂತನ್ಬಹುದು. ಆದರೆ ಅವನು ಖಂಡಿತವಾಗಿಯೂ ಕೂಡ ದುರ್ಗತಿಗೆ ಸೇರ್ಕೊಳ್ತಾನೆ, ಅವನಿಗೆ ನರಕಾತಿ ದುರ್ಗತಿಯಾಗತ್ತೆ. ಆದ್ದರಿಂದ ಅಂಥ ದುರ್ಗತಿಗೆ ದೂವಾಳಿ ನಾನು ಒಳ್ಳೆಯ ಕೆಲಸಕ್ಕೆ ಮುನ್ನುಗ್ಗಬೇಕು, ಆದರೆ ಕೆಟ್ಟ ಕೆಲಸ ನಮಗೆ ದೋಷ ಬರುತ್ತೆ ಅಂದರೆ ಅದಕ್ಕೆ ಮುನ್ನುಗ್ಗೋದಿದೆಯಾ ಅಮ್ಮ? ಖಂಡಿತವಾಗಿಯೂ ಕೂಡ ದುರ್ಗತಿಗೆ ದುವಾಳಿಸುವನು ಅಂತ ಅದಕ್ಕೆ ಮುಂದೆ ನಡೆಯೋದು, ಅದಕ್ಕೆ ಪ್ರಯತ್ನ ಮಾಡೋವನು ನಾನು ಖಂಡಿತ ಅಲ್ಲ, ನೀವು ದಯವಿಟ್ಟು ಕ್ಷಮಿಸಬೇಕು ಅಂತಂದಾಗ ಈಗ ಅದೇ ವರಸೆಯನ್ನೇ ಹೇಳ್ತಾ ಇದ್ದಾಳೆ.
ತಾಯಿ ಹೇಳಿದ್ದಕ್ಕೆ ಮದುವೆಯಾದ್ಯಲ್ಲ, ಇವತ್ತು ನಿನ್ನ ತಂದೆ ಹೇಳಿದ್ದಕ್ಕೆ ನಾನು ಬಂದಿರೋದು.
ತಾಯನೇ ಮೊದಲೈವರಿಗೆ ಕಮಲಾಯತಾಕ್ಷಿಯ ಕೂಟವೇ ಸುರರಾಯ ನಿಮ್ಮಯ್ಯನು ವಿಲಂಘ್ಯವೇ ನಿನಗೆ ಪಿತೃವಚನ. ರಾಯನಟ್ಟಲು ಬಂದೆನು ಈ ಕುಸುಮಾಯುಧನ ಕಗ್ಗೊಲೆಯ ಕೆದರುವ ಉಪಾಯವನು ನೀ ಬಲ್ಲೆ. ಈ ಕುಸುಮಾಯುಧನ ಕಗ್ಗೊಲೆಯ ಕೆದರುವ ಉಪಾಯವನು ನೀ ಬಲ್ಲೆ ಎಂದಳು ವನಿತೆ ವಿನಯದಲ್ಲಿ.
ಈಗ ಉರ್ವಶಿ ಬಹಳ ವಿನೀತರಾಗಿ ಹೇಳ್ತಾ ಇದ್ದಾಳಂತೆ. ಅವಳಿಗೆ ಒಂದು ಅವಕಾಶ ಸಿಕ್ಬಿಡ್ತು. ಅರ್ಜುನ, ಅಮ್ಮನ ನುಡಿ ಅಲಂಘ್ಯವಾ, ಅಮ್ಮನ ನುಡಿಯನ್ನು ಮೀರೋದು ಇದೆಯಾ, ತಪ್ಪಲ್ವಾ ಅಂತಂದ. ನೋಡಪ್ಪ, ಅವತ್ತು ಅಮ್ಮನ ಮಾತಿನಂತೆ ಅವಳ ಅಪ್ಪಣೆಯಂತೆ ಐದು ಜನರು ಕೂಡ ದ್ರೌಪದಿಯನ್ನು ಮದುವೆಯಾದ್ರಿ. ಈಗ ಹೇಳೋದಾದ್ರೆ ದೇವೇಂದ್ರ ಯಾರಪ್ಪ? ನಿಮ್ಮ ತಂದೆ. ವಿಲಂಘ್ಯವೇ ನಿನಗೆ ಪಿತೃವಚನ. ಈಗ ನಾನು ಬರೋದಕ್ಕೆ ಕಾರಣ ಯಾರೋ? ದೇವೇಂದ್ರ ಹೇಳಿದ್ದು. ನೀನು ನಿಜವಾಗಿಯೂ ಕೂಡ ನಾನು ಬಂದಿದ್ದು ತಪ್ಪು, ನಾನು ನಿನ್ನ ಹತ್ರ ಈ ಕಾಮುಕಳಾಗಿ ಬರ್ತಾ ಇರೋ ತಪ್ಪು ಸರಿಯಲ್ಲ ಅಂತಂದ್ರೆ ನಿಮ್ಮ ತಂದೆ ನಿನಗೆ ತಪ್ಪನ್ನು ಹೇಳ್ತಾನ? ದೇವೇಂದ್ರ ಸಾಕ್ಷಾತ್ತು ಅವನು ಧರ್ಮದ ಅತಿಶಯದಿಂದ ಬಂದಿರೋವನು ದೇವೇಂದ್ರ ಸ್ಥಾನಕ್ಕೆ. ಯಾರು ಪಾಪ ಮಾಡಿದವರೆಲ್ಲ ದೇವೇಂದ್ರನ ಸ್ಥಾನಕ್ಕೆ ಬರೋಕ್ ಬರೋಲ್ಲ. ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಬಹುಮತ ಬರುತ್ತೋ ಅವನು ರಾಜನಾಗ್ಬಿಡ್ತಾನೆ. ಅವನಿಗೆ ಅವನು ಯೋಗ್ಯನಾಗಿರ್ಬೇಕು ಅಂತಿಲ್ಲ, ಅವನು ಒಳ್ಳೆಯ ಧರ್ಮಿಷ್ಠನಾಗಿರ್ಬೇಕು ಅಂತಿಲ್ಲ. ಆದರೆ ಶಾಸ್ತ್ರದಲ್ಲಿ ಅಂತಹ ದೇವೇಂದ್ರನ ಸ್ಥಾನ ಸಿಗಬೇಕಾದ್ರೆ ಹೇಗಾಯಿತು ಆದವರಿಗೆ ಸಿಗೋದಿಲ್ಲ. ಅವನು ಒಳ್ಳೆಯ ಧರ್ಮಾತ್ಮನೇ ಆಗಿರಬೇಕು. ಆ ಧರ್ಮಾತ್ಮನಾಗಿ ಬಂದಂತಹ ದೇವೇಂದ್ರ ಅವನು ನಿನ್ನ ತಂದೆ, ಅವನು ಹೇಳಿದ ಮೇಲೆ ಅದು ತಪ್ಪೇನಪ್ಪ? ನಿನ್ನ ತಂದೆಯ ಮಾತನ್ನೇ ನೀನು ಬೀರಬಹುದಾ? ನೋಡು, ರಾಯನಟ್ಟಲು ಬಂದೆನು, ನಾನು ದೇವೇಂದ್ರ ಹೇಳಿದ್ದಕ್ಕೆ ಬಂದೆಪ್ಪ, ನಾನಾಗೇನು ಬರಲಿಲ್ಲ. ನೋಡು, ನಾನು ನಿಮ್ಮ ತಂದೆ ಹೇಳಿದ ಮೇಲೆ ಬಂದಿರಬಹುದು, ಆದರೆ ಈಗ ನನ್ನ ಮನಸ್ಸಿನಲ್ಲಿ ಆ ಕಾಮ ವಿಕಾರ ಎಷ್ಟು ಎದ್ದುಕೊಂಡಿದೆ ಅಂದರೆ ನಾನು ಸತ್ತೇ ಹೋಗ್ತೀನಿ ನೀನು ಇಲ್ಲದೇ ಇದ್ರೆ ಅಂತ ನನಗೆ ಆ ಭಾವ ಬರ್ತಾ ಇದೆ. ನೀನು ಇಲ್ಲದೆ ಬದುಕಕ್ಕಾಗೋದೇ ಇಲ್ಲ ಅಂತ ನಿನ್ನ ಜೊತೆಯಲ್ಲಿ ನಾನು ಬೆರೆತು ಬಿಡಬೇಕು. ಆದ್ದರಿಂದ ಈ ಕುಸುಮಾಯುಧ ನನ್ನನ್ನು ಕಗ್ಗೊಲೆ ಮಾಡೋದನ್ನ ತಪ್ಪಿಸೋದಕ್ಕೆ ಉಪಾಯವನ್ನ ನೀನೇ ಬಲ್ಲೆ. ಈಗ ನೀನೇನಾದ್ರು ಮನಸ್ಸು ಮಾಡಿದರೆ ನಾನು ಬದುಕ್ತೀನಿ ನೋಡು, ದಯವಿಟ್ಟು ನನ್ನ ಮಾತನ್ನು ನಡೆಸ್ಕೊಡು ಅಂತ ಹೇಳ್ಬಿಟ್ಟು ವಿನಯದಿಂದ ಹೇಳ್ತಾ ಇದ್ದಾಳೆ.
ಇವಳಿಗೆ ಎಷ್ಟು ಕಾಮಾತುರತೆ ಆಗಿದೆ ಅಂತಂದರೆ ಹೇಗಾರು ಅರ್ಜುನನ ಜೊತೆಯಲ್ಲಿ ಇರಬೇಕು ಅಂತ ಬಹಳ ವಿನಯದಿಂದ ಹೇಳ್ತಾ ಇದ್ದಾಳೆ, ಹಾಗೆ ಮುಂದುವರಿಸ್ತಾ ಇದ್ದಾಳೆ. ನಿಜವಾಗಿಯೂ ಕೂಡ ಇದು ವಿರುದ್ಧವಾಗಬೇಕಾಗಿತ್ತು, ನೀನು ನನ್ನನ್ನು ಇಷ್ಟಪಡಬೇಕಾಗಿತ್ತು, ನಾನು ಪ್ರಶ್ನೆ ಮಾಡಬೇಕಾಗಿತ್ತು, ಆದರೆ ಈಗ ವಿರುದ್ಧವಾಗಿಬಿಟ್ಟಿದೆ.